ಸಜ್ಜನರ ಜೊತೆಗೆ ನಿರಂತರವಾಗಿ ಸಹವಾಸ ಮಾಡಿ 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 ಆಗುವುದೇನು ಅಂದರೆ ಸನ್ಮಾರ್ಗದಲ್ಲಿ ನಿಧಾನವಾಗಿ ಬರ್ತಾರೆ. ಅದನ್ನು ಬಿಟ್ಟು ನೀವು ದೂರ ಸರಿರಿ. ದೂರ ಸರಿದ್ರೆ ನಿಶ್ಚಿತವಾಗಿ ನಾವೇನೋ ವಿಶೇಷವಾದ ಭಕ್ತಿಯೋ ಸಾಧನೆಗಳೋ ಪರಮಾತ್ಮನ ಸೇವೆಯೋ ಪೂಜೆಯೋ ನಾನಾ ವಿಧವಾದ ಸತ್ಕರ್ಮಗಳೋ ದಾನ ಧರ್ಮಗಳು ಅವೆಲ್ಲ ಹ್ರಾಸವಾಗ್ತಾ ಬರ್ತದೆ, ಹ್ರಾಸವಾಗ್ತಾ ಬರ್ತದೆ. ಖಂಡಿತವಾಗಿ ಅದರಲ್ಲಿ ವಿವಾದವೇ ಇಲ್ಲ. ಅಷ್ಟರ ಮಟ್ಟಿಗೆ ಅದು ನಮ್ಮನ್ನು ಹಾಳು ಮಾಡ್ತದೆ. ಅದೇ ಸಜ್ಜನರ ಸಹವಾಸದಲ್ಲಿದ್ದರೆ ಅದು ಏನೋ ಏನೋ ಅದು ಆ ರೀತಿಯಾಗಿ ಮನುಷ್ಯನಿಗೆ ಒಳ್ಳೆ ಉತ್ಸಾಹದಿಂದ ಸ್ಪಿರಿಟೆಡ್ ಆಗಿ ಮನುಷ್ಯ ಸತ್ಕರ್ಮವನ್ನು ಮಾಡುವ, ಸದ್ಧ್ಯಾನವನ್ನು ಪಡೆಯುವ, ಪರೋಪಕಾರ ಮಾಡುವ, ಸದ್ಗುಣಗಳನ್ನು ಹೊಂದುವ, ಅವರನ್ನು ಅನುಕರಣ ಮಾಡುವ ನಾನಾ ವಿಧವಾದ ರೀತಿಯಲ್ಲಿ ಅವನಿಗೆ.